ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ, ಸೇಫ್ ಅದಿರಿ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತಿನ ವ್ಲಾಗ್ ಒಳಗೆ ಏನು ಹೇಳ್ಕೊಡ್ತೀನಪ್ಪ ಅಂತಂದ್ರೆ, ಈಗೆಲ್ಲರೂ ನೀವು ನೋಡಿರುವಂಗೆ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾದಲ್ಲಿ ನೀವು ನೋಡಿರಿ, ಈಗ ಏನು ರೀಲ ಟ್ರೆಂಡಿಂಗ್ ನಡ್ಯಾಕತ್ತೈತಲ್ಲ, ಆ ವಿಚಾರವಾಗಿ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಇಲ್ಲಿ ನೀವು ನೋಡ್ಬೋದು ರೀ, ನೀರಿನ ಒಳಗೆ ಅರಿಶಿನ ಪುಡಿಯನ್ನು ಹಾಕೋದ್ರಿಂದ ನಮ್ಮ ಮನೆಯಲ್ಲಿ ಋಣಾತ್ಮಕ ಅಂದ್ರೆ ನೆಗೆಟಿವ್ ಎನರ್ಜಿಯನ್ನು ಆಹ್ವಾನ ಮಾಡಿದಂಗೆ ಆಗ್ತದೆ ರೀ. ಬೆಂಕಿಯನ್ನು ಆಹ್ವಾನ ಮಾಡ್ದಂಗೆ ಆಗ್ತೈತಿ. ಅದರಿಂದಾಗಿ ನಮ್ಮ ಮನೆಯೊಳಗೆ ಪಾಸಿಟಿವ್ ಎನರ್ಜಿ ಹೋಗಿ ನೆಗೆಟಿವ್ ಎನರ್ಜಿಯನ್ನು ನಾವು ಆಹ್ವಾನ ಮಾಡ್ದಂಗೆ ಆಗ್ತೈತೆ ರೀ. ಸೊ ದಯವಿಟ್ಟು ಯಾರೂ ಈ ಥರ ಈ ರೀಲ್ನ ಮಾಡಲಿಕ್ಕೆ ಹೋಗಬೇಡ್ರಿ. ಯಾಕಂತಂದ್ರೆ ಇದರಿಂದ ನಿಮ್ಮ ಮನಸ್ಸು ಮನೆ ಎರಡೂ ಹಾಳು ಮಾಡ್ಕೊಳ್ಳುವಂಥ ಪರಿಸ್ಥಿತಿ ತಂದು ಒಡ್ಕೋತೀರಿ ನೀವು. ಅದರಿಂದಾಗಿ ಈ ವಿಡಿಯೋ ಯಾರೂ ಮಾಡಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಇನ್ನು ಮತ್ತು ನೆಕ್ಸ್ಟ್ ವಿಡಿಯೋ ಒಳಗೆ ಇದಕ್ಕಿಂತ ಹೆಚ್ಚಿನ ಉಪಯುಕ್ತ ಮಾಹಿತಿಯನ್ನು ಕೊಡ್ತೀನಿ ರೀ. ಬಾಯ್.